ಬಿಜೆಪಿಯ 18 ಮಂದಿ ಶಾಸಕರು ಅಮಾನತುಗೊಂಡಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶಾಸಕ ಅಶ್ವತ್ಥ್ ನಾರಾಯಣ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಕಾನೂನು ಬಾಹಿರವಾಗಿ ಅಮಾನತು ಮಾಡಿದ್ದಾರೆ. ಶಾಸಕರನ್ನ 6 ತಿಂಗಳು ಅಮಾನತು ಮಾಡಿದ್ದಾರೆ. ನಿಯಮ 348ರ ಅಡಿ ಅಮಾನತು ಮಾಡಿದ್ದಾರೆ ಅಂತ ಬೆಂಗಳೂರಿನಲ್ಲಿ ಶಾಸಕ ಅಶ್ವತ್ಥ್ ನಾರಾಯಣ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಮಾನತುಗೊಂಡ ಶಾಸಕರ ಸಭೆ ಬಳಿಕ ಈ ಒಂದು ಹೇಳಿಕೆಯನ್ನ ಕೊಟ್ಟಿರುವ ಶಾಸಕ ಅಶ್ವತ್ಥ್ ನಾರಾಯಣ್, ಕಾನೂನು ಬಾಹಿರವಾಗಿ ಬಿಜೆಪಿಯ 18 ಮಂದಿ ಶಾಸಕರನ್ನ ಅಮಾನತು ಮಾಡಲಾಗಿದೆ. 6 ತಿಂಗಳ ಕಾಲ ಸಸ್ಪೆಂಡ್ ಮಾಡಿದ್ದು ಸರಿಯಲ್ಲ. ಸರ್ಕಾರದ ಒತ್ತಡಕ್ಕೆ ಸ್ಪೀಕರ್ ಈ ರೀತಿ ಆದೇಶವನ್ನ ಮಾಡಿದ್ದಾರೆ. ಸ್ಪೀಕರ್ ಅವರು ತಮ್ಮ ಆದೇಶವನ್ನ ಪುನರ್ ಪರಿಶೀಲಿಸಬೇಕು ಅಂತ ಇದೇ ಸಂದರ್ಭದಲ್ಲಿ ಶಾಸಕ ಅಶ್ವತ್ಥ್ ನಾರಾಯಣ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಭಾರತೀಯ ಜನತಾ ಪಾರ್ಟಿಯ ಶಾಸಕರನ್ನು 6 ತಿಂಗಳ ಕಾಲ ಸಸ್ಪೆನ್ಷನನ್ನು ಏನು ಸದನದಿಂದ ಏನು ಸಭಾಧ್ಯಕ್ಷರು ನಮ್ಮನ್ನು ಸಸ್ಪೆಂಡ್ ಮಾಡಿದ್ದಾರೆ. ವಿಚಾರದ ಹಿನ್ನೆಲೆಯಲ್ಲಿ ನಾವು 18 ಜನ ಶಾಸಕರು ಈ ಒಂದು ವಿಚಾರದಲ್ಲಿ ಚರ್ಚೆಯನ್ನು ಮಾಡಿ ಯಾವ ರೀತಿ ಈ ಸಮಸ್ಯೆಯನ್ನು ಬಗೆಹರಿಸಬೇಕು ಅನ್ನುವಂಥ ವಿಚಾರದಲ್ಲಿ ಇವತ್ತು ನಾವೆಲ್ಲರೂ ಒಟ್ಟಿಗೆ ಸೇರಿ ಇವತ್ತು ಸಭೆಯನ್ನು ಮಾಡಿದ್ದೀವಿ. ಇದರ ಹಿನ್ನೆಲೆಯಲ್ಲಿ ಏನು ಸದನದಲ್ಲಿ ಕಳೆದ ಸದನದಲ್ಲಿ 18 ಜನನ್ನ ನಮ್ಮನ್ನು 348ರ ಅಡಿಯಲ್ಲಿ ನಮ್ಮನ್ನು ಸಸ್ಪೆಂಡ್ ಮಾಡುವಂಥದ್ದಾಗಿದೆ. ಅದರ ಪ್ರಕಾರ 348ರ ಪ್ರಕಾರ ರೂಲಿನ ಪ್ರಕಾರ ನಮ್ಮನ್ನು ಒಂದು ದಿನ ನಮ್ಮನ್ನು ನೇಮಿಸ್ಬೋದಿತ್ತು, ನಮ್ಮ ಹೆಸರನ್ನು ನೇಮಿಸಿ ವಾರ್ನಿಂಗ್ ಕೊಡ್ಬೋದಿತ್ತು, ಅಥವಾ ಒಂದು ದಿನ ಕಾಲಕ್ಕೆ ನಮ್ಮನ್ನು ಸಸ್ಪೆಂಡ್ ಮಾಡ್ಬೋದು. ಹೆಚ್ಚು ಅಂದರೆ ಆ ಸದನದ ಅವಧಿಗೆ ಮಾತ್ರ ನಮ್ಮನ್ನು ಸಸ್ಪೆಂಡ್ ಮಾಡಲಿಕ್ಕೆ ಸಾಧ್ಯವಾಗಿರುತ್ತೆ. 348ರ ಪ್ರಕಾರ ಬರೀ ಆ ಸೆಷನಿಗೆ ಮಾತ್ರ ನಮ್ಮನ್ನು ಅತಿ ಹೆಚ್ಚಿನ ಶಿಕ್ಷೆ ಅಂದರೆ ಆ ಒಂದು ಸೆಷನಿಗೆ ಮಾತ್ರ, ಆ ಅವಧಿ ಸೆಷನಿಗೆ ಮಾತ್ರ ನಮ್ಮನ್ನು ಮಾಡಲಿಕ್ಕಾಗುತ್ತೆ. ಇದನ್ನು ಮೀರಿ 6 ತಿಂಗಳ ಕಾಲ ನಮ್ಮನ್ನು ಸಸ್ಪೆಂಡ್ ಮಾಡಿರುವಂಥದ್ದು ಕಾನೂನುಬದ್ಧವಾಗಿಲ್ಲ. 348ರ ಅಡಿಯಲ್ಲಿ ಇದನ್ನು ಮಾಡಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಈ ಹಿನ್ನೆಲೆಯಲ್ಲಿ ತಮಗೆಲ್ಲ ಗೊತ್ತಿದ್ದ ಹಾಗೆ ಮಹಾರಾಷ್ಟ್ರದಲ್ಲೂ ಅಲ್ಲಿ ರೂಲ್ ನಂಬರ್ 53, ರೂಲ್ ನಂಬರ್ 53ರಲ್ಲಿ ಅಲ್ಲೂ 12 ಜನನ.